ಶ್ರೀ ಶ್ರೀ ದೊಡ್ಡಕೇರಿ ಬೀರಲಿಂಗೇಶ್ವರ ದೇವಸ್ಥಾನದ ಕಮಿಟಿ ಎಲ್ಲ ಸದಸ್ಯರೇ, ಈ ಹೊನ್ನಾಳಿ ಟೌನಿನ ದೊಡ್ಡಕೇರಿಯ ಕೆಂಡ ಉತ್ಸವ ಮತ್ತು ವೀರಭದ್ರ ದೇವರ ಕೆಂಡ ದೇವ ಉತ್ಸವ, ಬೀರದೇವ್ರ ಕೆಂಡ ದೇವರ ಉತ್ಸವ, ಆಮೇಲೆ ಕುಸ್ತಿ ಉತ್ಸವ ಎಲ್ಲ ದೊಡ್ಡಕೇರಿ, ಸೊಪ್ಪಿನಕೇರಿ, ಸಿದ್ದಪ್ಪನಕೇರಿ ಬಂಧು ಬಳಗರು ಎಲ್ಲ ಸೇರಿ ಒಗ್ಗಟ್ಟಿಂದ ಶಾಂತಿ ರೀತಿಯಿಂದ ಬೀರದೇವ್ರ ದೇವಸ್ಥಾನದ ಕೆಂಡ ಉತ್ಸವನ ನಾವು ಸುಮಾರು ವರ್ಷದಿಂದ ಮಾಡ್ಕೊಂತ ಬರ್ತಾ ಇದ್ದೀವಿ. ಅದೇ ರೀತಿ ಮುಂದಿನ ಯುವಕರಿಗೂ ಚಾಲನೆ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕೆಂಚದೇವರ ಮತ್ತು ಗಾಳಿದುರ್ಗಮ್ಮ ದೇವರ ಕೆಂಡದಾರ್ಚನೆ ಪ್ರತಿ ವರ್ಷದಂತೆ ನಡೀತಾ ಬಂದಿದೆ. ಈ ವರ್ಷವೂ ಸಹ ಕೆಂಡದಾರ್ಚನೆ ಮತ್ತು ಕಾರ್ತಿಕೋತ್ಸವ ಮಾಡಬೇಕೆಂದು ತೀರ್ಮಾನ ಮಾಡಿ ನಾವೆಲ್ಲರೂ ತೀರ್ಮಾನ ತಗೊಂಡಿದ್ದೇವೆ. ಅದಕ್ಕೋಸ್ಕರ ತಾವೆಲ್ಲರೂ ಸಹಕರಿಸಿ ಎಲ್ಲರೂ ಭಾಗವಹಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಬೀರದೇವರ ಗುಗ್ಗಳ ಯಾವತ್ತೂ ನಿಂದಿರಕೂಡದಿದು, ಯಾವತ್ತೂ ಸದಾ ನಡೀತಲೇ ಇರಬೇಕಿದು. ಸದಾ ಹಿಂದಿನಿಂದ ಮಾಡ್ಕೊಂತ ಬಂದ ನಮ್ಮ ಹಿರಿಯರು, ನಾವು ಈಗ ಮುಂದೆ ನಡ್ಸ್ಕೊಂತಲೇ ಹೋಗ್ಬೇಕು ಇದನ್ನು ಕಾರ್ತಿಕೋತ್ಸವವನ್ನು.
ದೊಡ್ಡಕೇರಿಯ ಬೀರಲಿಂಗೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಯಜಮಾನರಂತ ಎಚ್ ಬಿ ಗಿಡ್ಡಪ್ಪನವರೇ ಹಾಗೂ ಯಜಮಾನರಂತ ತಂಗಿಮರದ ಮಾದಪ್ಪನವರೇ, ಗೌಡರಂತ ಕಾಳೇಶಪ್ಪನವರೇ, ಬುದ್ಧಿವಂತರಂತ ನರಸಿಂಹಪ್ಪನವರೇ, ಅವ ಈಗ ನಮ್ಮ ಮಿಲ್ಟ್ರಿ ವಾಸಪ್ಪನವರೇ ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಮನೆ ಕಾರ್ಯಕ್ರಮಕ್ಕೆ ಮದುವೆ ಮುಂಜಿ ಮತ್ತು ನಮ್ಗೆ ಇರ್ತಕ್ಕಂಥ ದೊಡ್ಡಕೆರೆಯ ತೀರ್ತಕ್ಕಂಥ ಸತ್ಕಿ ಮಂಜಪ್ಪನವರೇ ಹಾಗೂ ನಮ್ಮ ಸುದ್ದಿ ಮಿತ್ರರು ಇದ್ದಂಗೆ ನಮ್ಮ ಗಣೇಶಪ್ಪ ಯಾವುದೇ ಇದು ನಮ್ಮ ದೇವಸ್ಥಾನ ಕಾರ್ಯಕ್ರಮ ಇದ್ರೆ ಎಲ್ಲರನ್ನೂ ಮನೆ ಮೂಡಿಸಿ ಫೋನ್ ಮೂಲಕ ಕರೀತಾರೆ. ನಮ್ಮ ಗಣೇಶಪ್ಪನವರೇ, ಆಮ ನಮ್ಮ ಗಣಪತಿ ಅಧ್ಯಕ್ಷರಾದಂಥ ಬಿಸಟಿ ನಾಗಪ್ಪನವರೇ ಹಾಗೂ ನಮ್ಮ ಸಮಾಜದ ಸಮಾಜದ ಸದಸ್ಯರಾದಂಥ ನಮ್ಮ ಕುಮಾರ್ ಗುಡ್ಡಜ್ಜಿ ಕುಮಾರ್ ಅವರೇ ಹಾಗೂ ನಮ್ಮ ಬಂಗಿ ಪರಮೇಶಪ್ಪನವರೇ, ಬಸಣ್ಣನವರೇ, ನಮ್ಮ ಗುಡ್ಡಜ್ಜಿ ರಾಜಪ್ಪನವರೇ ಹಾಗೂ ಈಗ ಕಾರ್ತಿಕ ಉತ್ಸವ ಅಂಗವಾಗಿ ಸೇರಿರ್ತಕ್ಕಂಥ ಈ ಭಾನುವಾರ ಇಪ್ಪತ್ತ್ಮೂರನೇ ಇದೇ ಇಪ್ಪತ್ತ್ಮೂರನೇ ನವೆಂಬರ್ ಇಪ್ಪತ್ತ್ಮೂರಲ್ಲೇ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ನಡೀತದೆ. ಹಾಗೂ ಆ ನಂತರ ನಮ್ಮ ದೇವರ ಪೌಡ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರ ಬೆಳಗ್ಗೆ ನಮ್ಮ ದೇವರ ಪೌಡನ್ನ ಅಲ್ಲಲ್ಲಿ ಬೀರನ್ನ ಪೌಡ ನಡೀತದೆ. ಇಪ್ಪತ್ತೈದು ಇಪ್ಪತ್ತೈದು ಬೆಳಗ್ಗೆ ನಮ್ಮ ಶ್ರೀ ಬೀರಲಿಂಗೇಶ್ವರ ವೀರಭದ್ರ ದೇವರು, ಆಮ್ಯಾಗೆ ಸುಡಗಾಡು ಸಿದ್ದಪ್ಪ ದೇವರು, ಗಾಳಿ ದುರ್ಗಮ್ಮ, ಆಮೇಲೆ ಚಲ್ಟೂರು ಇದು ಗೊಪ್ಪನಹಳ್ಳಿ ಕೆಂಚಪ್ಪ ದೇವರು, ಆ- ಆ- ಎಲ್ಲ ಹಲವಾರು ದೇವರು, ನಮ್ಮ ಹಳದಮ್ಮ, ಆಮ್ಯಾಗೆ ನಮ್ಮ ದುರ್ಗಮ್ಮ ದುರ್ಗಮ್ಮ ವೀರಭದ್ರೇಶ್ವರ ದೇವರು, ಎಲ್ಲ ಹಲವಾರು ದೇವರು ಸೇರ್ಕೊಂಡು ರ- ತುಂಗಭದ್ರಾ ನದಿಗೆ ಹೋಗಿ ಅಲ್ಲಿ ವ್ಯವಸ್ಥಿತ ಪೂಜೆ ಅಭಿಷೇಕ ಎಲ್ಲ ಮಾಡ್ಕೊಂಡು ರಾಜ ಬೀದಿಯಲ್ಲಿ ರಾಜ ಬೀದಿಯಲ್ಲಿ ಭಾರಿ ವಿಜೃಂಭಣೆಯಿಂದ ಎಲ್ಲ ಗ- ಬಹಳ ವ್ಯವಸ್ಥಿತ ಕಾರ್ಯಕ್ರಮ. ನಾವು ವಿಜೃಂಭಣೆಯಿಂದ ರಾಜ ಬೀದಿಯಲ್ಲಿ ಬಂದು ಹಳದಮ್ಮ ದೇವತೆಗೆ ನಮ್ಮ ಮ್, ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳು ಒಡಗೂಡಿಸಿ ಆ ಕೆಂಡ ದ- ಗ- ಗ- ದುರ್ಗಮ್ಮ ದೇವಿಯ ಕೆಂಡರಚನೆ ಅಲ್ಲಿ ಮಾಡಿರ್ತಕ್ಕಂಥ ಎಲ್ಲ ದೇವರು ಬಹಳ ವ್ಯವಸ್ಥಿತಕ್ಕೆ ಕೆಂಡರಚನೆ ಆಯ್ತಂದ್ರೆ ಎಲ್ಲ ಕೆಂಡರಚನೆ ಆದ್ಮೇಲೆ ಮತ್ತೆ ದೇವರು ಸೀದಾ ಮತ್ತೆ ರಾಜಬೀದಿಯಲ್ಲಿ ದೊಡ್ಡಕೇರಿಗೆ ವಿಸರ್ಜನೆ ಬರುತ್ತೆ. ಹಾಗೂ ಮೂರು ದಿನ
ಸರ್ವ ಭಕ್ತರ ಅನ್ನೋ
ಸರ್ವ ಭಕ್ತಾದಿಗಳಿಗೆ ಎಲ್ಲ ಅನ್ನ ಸಮರ್ಪಣೆ ಇರ್ತೈತೆ. ಎಲ್ಲರೂ ದಯವಿಟ್ಟು ಕೆಂಡರಚನೆ ಮುಗಿದ ಕೂಡಲೇ ಬಂದು ಆ ಭಗವಂತನ ಅನ್ನ ಸಮರ್ಪಣೆ ಬ- ಪ್ರಸಾದವನ್ನು ತಗೊಂಡು ಹೋಗ್ಬೇಕಂತ ಎಲ್ಲರೂ ಕೇಳ್ಕೊಂಡ್ ಕೇಳುತ್ತಾ, ಹಾಗೂ ಮೂರು ದಿನ ಕುಸ್ತಿ ಈಗ ಬಹಳ ವಿಜೃಂಭಣೆಯಿಂದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಬಹಳ ವಿಜೃಂಭಣೆಯಿಂದ ಕುಸ್ತಿ ನಡೀತದೆ. ಕಾಟ ಜಂಗಿ ಕುಸ್ತಿ. ಆದರೂ ವಿಶೇಷವಾಗಿ ಈ ಸತಿ ನಮ್ಮ ಕುಸ್ತಿ ಕಮಿಟಿಯ ಅಧ್ಯಕ್ಷರಾದ ಎಚ್ ಬಿ ಅಣ್ಣಪ್ಪನವರು ಈಗ ವಿಶೇಷವಾಗಿ ಲೇಡೀಸ್ ಕುಸ್ತಿಯನ್ನು ಹಮ್ಮಿಕೊಂಡಿದ್ದಾರೆ. ಹೊರಗಿನ ಒಳ್ಳೆ ದೊಡ್ಡ ದೊಡ್ಡ ಪೈಲ್ವಾನರು ಬರ್ತಾರೆ. ಎಲ್ಲರೂ ಅನ್- ಅಂತಾರಾಜ್ಯಗಳಿಂದನೂ ಬಹಳ ಒಳ್ಳೊಳ್ಳೆ ಫೈನಲ್ ಬರ್ತಾರೆ.
ರಾಜ್ಯ ಮತ್ತು ಅಂತಾರಾಜ್ಯದಿಂದ.
ಎಲ್ಲ ಜ- ಜ- ಎಲ್ಲರಿಗೂ ಹ್ಮ್, ಜ- ಮನ ಮನಗೊಂಡುತ್ತಾ ಈ ಬೀರಲಿಂಗೇಶ್ವರ ಸ್ವಾಮಿಯ ಪೌಡ ಹೇಳಿದ್ರೆ ನೀನು ಬಹಳ ಹೆಚ್ಚಾಗೈತೆ. ಆದ್ರೆ ಇಲ್ಲಿ ನಿನಗೆ ಮಾತಾಡಲು ಅವಕಾಶ ಕೊಟ್ಟಂತ ಮಾತು ಮಾಡಿ ಎಲ್ಲರಿಗೂ ಜೈ ಹಿಂದ್.